ಈ ಉದ್ಯೋಗ ಖಾತ್ರಿ ಯೋಜನೆ ಏನಪ್ಪ ಇದು ಅಂದ್ರೆ, ನಮಗೆ ಬಡವ ಜನರಿಗೆ ಯಾರಿಗೆ ಕೆಲಸ ಸಿಗ್ತಿರಲ್ಲ, ಅವ್ರಿಗೆ ಏನೂ ಮಾಡಕ್ ಆಗ್ತಿರಲ್ಲ, ಅಂಥವ್ರಿಗೆ ಕೆಲಸ ಕೊಡಬೇಕು ಅಂತ ಹೇಳಿ ಸರ್ಕಾರದ ಯೋಜನೆ ಅದ ಇದು. ಇದು ಯಾವಾಗ ಬಂತು ಜಾರಿಗೆ ಅಂತಂದ್ರೆ ಎರಡ್ ಸಾವಿರದ ಆರ್ನಾಗೆ ಬಂತ್ರಿ ಇದು. ಏನ್ ಉದ್ದೇಶಲಿಂದ ಬಂತು ಅಂತಂದ್ರೆ, ಯಾರು ಹೊಟ್ಟೆ ಹಸಿವಿಲಿಂದ ಬಳಲ್ಬಾರ್ದು, ಅವ್ರ ಕೆಲಸ ಅವ್ರ ಕಾಲ್ ಮ್ಯಾಗ ಅವ್ರು ನಿಂತು ಕೆಲಸ ಮಾಡಿ ಅವ್ರೊಂದ್ ಎರಡು ದುಡ್ಡು ಗಳಿಸಿ ಅವ್ರ ಕಾಲ್ ಮ್ಯಾಗ ಅವ್ರು ನಿಂದಿರ್ಬೇಕು ಅಂತ ಉದ್ದೇಶ ಐತ್ರಿ ಇದ್ರದ್ದು. ಅವಾಗ ಸ್ಟಾರ್ಟಿಂಗ್ನಾಗ ಎಲ್ಲಿ ಮಾತಾಗಿದ್ರಿ, ಎರಡ್ ಸಾವಿರದ ಆರನಾಗ ಚಾಲು ಆಯ್ತಿದು. ಚಾಲು ಆಗಿ ಇವಾಗ ಆಲ್ಮೋಸ್ಟ್ ನಾವು ಇಪ್ಪತ್ತು ಹದಿನೆಂಟು ವರ್ಷ ಆಗ್ಲಿಕ್ಕೆ ಬಂದದ್ರಿ. ಆದ್ರೂ ಏನಾಗ್ಲಿಕತ್ತದ ಅಂತಂದ್ರೆ, ಗ್ರೌಂಡ್ ಗ್ರಾಸ್ ರೂಟ್ ಲೆವೆಲ್ ಮಹಿಳೆಯರ ಪಾರ್ಟಿಸಿಪೇಷನ್ ಜಾಸ್ತಿ ಆಗ್ಬೇಕು, ಮಹಿಳೆಯರು ಮುಂದ್ ಬರ್ಬೇಕು ಅಂತ ಹೇಳಿ ಸಾಕಷ್ಟು ಯೋಜನೆಗಳು ರೂಪಿಸಿವಿ. ಆ ಈಗ ಉದ್ಯೋಗ ಖಾತ್ರಿನಾಗ ಏನ್ ಮಾಡ್ಬೋದು, ಯಾವ ರೀತಿ ಕೆಲಸ ತಗೋಬಹುದು ಅಂತಂದ್ರೆ, ನಿಮಗ್ ಕೆಲಸ ಬೇಕಿತ್ತು ಅಂತಂದ್ರೆ ನೀವು ಬೇಡಿಕೆ ಕೊಡ್ಬೇಕಾಗ್ತದ ಗ್ರಾಮ ಪಂಚಾಯತ್ನಾಗ. ನಮೂನೆ ಆರ್ ಅಂತ ಹೇಳಿ ಒಂದ್ ಫಾರ್ಮೆಟ್ ಇರ್ತದ್ರಿ, ನಿಮ್ಮ ಹತ್ರ ಅದೇನ್ ಕೊಡ್ರಿ, ನಮೂನೆ ಆರ್ ಅಂತ ಹೇಳಿ ಒಂದ್ ಫಾರ್ಮೆಟ್ ಇರ್ತದ. ಆ ಫಾರ್ಮೆಟ್ ತಗೊಂಡು ನೀವು ನಿಮಗೆ ಎಷ್ಟು ದಿನ ಕೆಲಸ ಬೇಕು ಅಂತ ಹೇಳಿ ಪಂಚಾಯತಿಗೆ ಒಂದ್ ನೀವು ಪ್ರಪೋಸಲ್ ಕೊಟ್ರಿ ಅಂತಂದ್ರೆ ನೆಕ್ಸ್ಟ್ ಸೆವೆನ್ ಡೇಸ್ನಾಗ ಅವ್ರು ಏನ್ ಮಾಡ್ಬೇಕು ಅಂತಂದ್ರೆ ನಿಮಗ್ ಕರೀತಾರ ಅವ್ರು. ಅದಕ್ಕೆ ನಮೂನೆ ಸಾರ್ವಜನಿಕರ ನೋಟಿಸ್ ಹಚ್ತಾರ ನಮೂನೆ ಏಟ್ ಅಂತ ಹೇಳಿ. ನಮೂನೆ ಒಂಬತ್ತು ಏನಪ್ಪಾ ಅಂತಂದ್ರೆ ನಿಮಗ್ ಕರೀತಾರ ಅವ್ರು, ಕೆಲ್ಸಕ್ ಬರ್ರಿ ಅಂತ ಹೇಳಿ. ನಿಮಗೆ ಎಷ್ಟ್ ದಿನ ಕೆಲಸ ಬೇಕಾಗಿರ್ತದ ಅಷ್ಟ್ ದಿನ ಕೆಲಸ ಕೊಡ್ತಾರೆ ಪಂಚಾಯತ್ ಕಡೆ. ಈಗ ದಿನಕ್ಕೆ ಎಷ್ಟ್ ಕೊಡ್ಲಿಕತ್ತಾರ ನಿಮ್ಗೆ ಯಾರಿಗಾದ್ರೂ ಗೊತ್ತದ ರೀ? ಒಂದ್ ದಿನ ನೀವು ಕೆಲಸ ಮಾಡಿದ್ರಿ ಅಂದ್ರೆ ಉದ್ಯೋಗ ಖಾತ್ರಿನಾಗ ಎಷ್ಟ್ ದುಡ್ಡು ಬರ್ತದ ನಿಮಗ? ನೀವು ಯಾರಾದ್ರೂ ಕೆಲಸ ಮಾಡ್ಕೊಂಡ್ ಮಾಡಿರಿ ಇಷ್ಟ ದಿನ ಉದ್ಯೋಗ ಖಾತ್ರಿನಾಗ ಮಾಡಿರಿ, ಒಂದ್ ದಿನಕ್ಕೆ ಎಷ್ಟ್ ಬರ್ತದ್ರಿ?
ಮೇಡಮ್, ಮೂರ್ನೂರ ಒಂದು ಕಮ್ಮ ಐವತ್ತು.
ಹಾ, ಕರೆಕ್ಟ್, ಅವ್ರು ಕರೆಕ್ಟ್ ಅದ ನೋಡ್ರಿ, ಮುನ್ನೂರ ನಲ್ವತ್ತೊಂಬತ್ತು ರೂಪಾಯಿ ಬರ್ತದ್ರಿ ಒಂದ್ ದಿನಕ್ಕೆ. ಇದು ಏನಾಗ್ತದ ಅಂದ್ರೆ ಪ್ರತಿ ವರ್ಷ ನಮ್ದು ಇದ್ರ ಮ್ಯಾಗ ಇಂಪ್ರೂವ್ ಜಾಸ್ತಿ ಆಕೊಂತ ಹೋಗ್ತದ. ಹೋದ ವರ್ಷ ಮುನ್ನೂರ ಎಂಟಿತ್ತು, ಈಗ ಮುನ್ನೂರ ನಲ್ವತ್ತೊಂಬತ್ತು ಆಗ್ಯದ. ಮುಂದಿನ ವರ್ಷ ಇನ್ನೂ ಜಾಸ್ತಿ ಆಗ್ಬೋದು. ಅದು ಅಂದ್ರೆ ಒಂದ್ ದಿನಕ್ಕೆ ಇಷ್ಟು ಸಿಗ್ತದೆ. ನೀವು ಏಳು ದಿನ ಕೆಲಸ ಮಾಡಿದ್ರಿ ಅಂತಂದ್ರೆ ಅದು ಪರ್ ಡೇ ಎಷ್ಟು ಏಳು ದಿನ ಕ್ಯಾಲ್ಕುಲೇಟ್ ಮಾಡಿ ನಿಮಗೆ ಕೊಡ್ತಾರೆ. ಈಗ ಉದ್ಯೋಗ ಖಾತ್ರಿನಾಗ ಏನೇನ್ ಕೆಲಸ ಮಾಡ್ಬೋದಪ್ಪ ಅಂತಂದ್ರೆ ವೈಯಕ್ತಿಕ ಕೆಲಸನೂ ಮಾಡ್ಕೋಬೋದು, ಸಮುದಾಯ ಕೆಲಸನೂ ಮಾಡ್ಬೋದು ನೀವು. ವೈಯಕ್ತಿಕ ಕೆಲಸ ಅಂದ್ರೆ ಏನು, ಇವಾಗ ನಿಮಗೆ ವರ್ಕ್ ಆರ್ಡರ್ ಕೊಡ್ಲಿಕತ್ತಾರ ಅವ್ರು, ನಿಮ್ದು ಮನೆಗೆ ನೀವು ದನದ ಕೊಟ್ಟಿಗೆ ಕಟ್ಕೋಬಹುದು, ಇಲ್ಲಪ್ಪ ಅಂದ್ರೆ ಹಂದಿ ಶೆಡ್ ಕಟ್ಕೊಲಿಕತ್ತೀರಿ, ಇಲ್ಲ ಅಂದ್ರೆ ಬದು ನಿರ್ಮಾಣ ಮಾಡ್ಕೊಲಿಕತ್ತೀರಿ, ಇಂಗು ಗುಂಡಿ ಮಾಡ್ಕೋಬಹುದು. ಇದ್ರೊಳಗೆ ಎಲ್ಲರ್ಕಿನ್ನ ಇಂಪಾರ್ಟೆಂಟ್ ನಿಮ್ದು ನಂದೊಂದು ರಿಕ್ವೆಸ್ಟ್ ಅದ, ನನ್ನ ನಿಮ್ಮೆಲ್ಲರಲ್ಲಿ ಮನವಿ ಏನಪ್ಪಾ ಅಂತಂದ್ರೆ ಇಂಗು ಗುಂಡಿಗಳ ಯಾಕೆ ಮಾಡ್ಕೋಬಾರ್ದು ನೀವೆಲ್ಲ? ಇಂಗು ಗುಂಡಿ ಮಾಡೋರ್ಲಿಂತ ಏನಾಗ್ತದ ಅಂತಂದ್ರೆ ನಿಮ್ದು ಬಟ್ಟದ ಒಳಗ್ ನೀವು ಗ್ರೌಂಡ್ನಾಗ ಇಂಗಿಸ್ತಿರ ಅದನ್ನ, ಆ ಹೊರಗ್ ನಿಂತಿಲ್ಲ ಅಂತಂದ್ರೆ ನಿಮ್ದು ಆಜು ಬಾಜು ಮನೆ ನಿಮ್ದೇ ಸ್ವಚ್ಛತೆ ಇರ್ತದ. ಅದಕ್ಕಾಗಿ ನಾ ಎಲ್ಲರಲ್ಲಿ ಮನವಿ ಏನಪ್ಪಾ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಂಗು ಗುಂಡಿಗಳು ಮಾಡ್ಕೋರಿ. ವೈಯಕ್ತಿಕ ಕಾಮಗಾರಿ ಅದ, ಇದು ನೀವೇ ಮಾಡ್ಕೋಬಹುದು. ಒಂದ್ ಇಂಗು ಗುಂಡಿ ಹದಿನಾಲ್ಕು ಸಾವಿರ ರೂಪಾಯಿ ಕೊಡ್ತದ ಸರ್ಕಾರಲಿಂದ. ಅದು ಗುಂಡಿ ತೋಡೋದು, ಅದ್ರಾಗ ಸ್ವಲ್ಪ ಜಲ್ಲಿ ಉಸುಕು ಅದೆಲ್ಲ ಹಾಕಿ ಮ್ಯಾಗ ನೀವು ಮುಚ್ಚಿದ್ರಿ ಅಂತಂದ್ರೆ ನಿಮ್ದು ಬಾತ್ರೂಮ್ ನೀರು, ಬಟ್ಟೆ ತೊಳೆದಿದ್ದು, ಪಾತ್ರೆ ತೊಳೆದಿದ್ದು ನೀರು ಅದ್ರೊಳಗೆ ಇಂಗ್ಸೋದ್ರಿ. ಇಂಗಸ್ದ್ರಿ ಅಂತಂದ್ರೆ ಹೊರಗೆ ನೀರ್ ನಿಂದ್ರಲ್ಲ, ನೀರ್ ನಿಂತಿಲ್ಲ ಅಂದ್ರೆ ಸೊಳ್ಳೆ ಆಗಲ್ಲ. ನಿಮ್ ಮಕ್ಳು ಸೊಳ್ಳೆ ಆಗಿಲ್ಲ ಅಂತಂದ್ರೆ ನಮಗ ಆರೋಗ್ಯ ಸರಿ ಇರ್ತದ್ರಿ. ಸುತ್ತಮುತ್ತ ಸ್ವಚ್ಛತೆ ಕಾಪಾಡ್ಬೇಕಾಗ್ತದ ನಾವು. ಈ ಸ್ವಚ್ಛತೆ ವಿಷಯ ಬಂದದ ಅಂತ ಹೇಳಿ ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ ನಾನು. ಈಗ ಸೆಪ್ಟೆಂಬರ್ ಹದಿನಾಲ್ಕರಿಂದ ಅಕ್ಟೋಬರ್ ಎರಡರವರೆಗೂ ಸ್ವಚ್ಛತಾ ಹಿ ಸೇವಾ ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡ್ಲಿಕತ್ತೀವಿ ನಾವು. ಏನ್ ಮಾಡ್ಬೇಕಪ್ಪ ಸ್ವಚ್ಛತಾ ಹಿ ಸೇವಾ ಅಂದ್ರೆ ನಮ್ದು ಆಜು ಬಾಜು ಮನೆ ಸುತ್ತಮುತ್ತ ನಾವು ಸ್ವಚ್ಛ ಮಾಡ್ಕೋಬೇಕಾಗ್ತದ. ಪಂಚಾಯತ್ ಕಡೆನೂ ಎಲ್ಲರ ಜಾಸ್ತಿ ಇತ್ತು ಅಂದ್ರೆ ಪಂಚಾಯತ್ ಕಡೆನೂ ಸಪೋರ್ಟ್ ಸಿಗ್ತದ.